ಸಂಭವಿಸ್ತಾ ಇದೆ. ಇದರ ಹೊಣೆಯನ್ನ ಯಾರು ಹೊತ್ಕೊಳ್ಳಿಕ್ಕೆ ತಯಾರಿದ್ದಾರೆ ಅನ್ನೋದ್ರತ್ರ ಪ್ರಶ್ನೆ ನಮ್ದು. ಮುಖ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳಿಗೆ ಸಂಬಂಧಪಟ್ಟಂತೆ ಅತ್ಯಂತ ಹೆಚ್ಚಿನ ಸಾವುಗಳು ಸಂಭವಿಸ್ತಾ ಇರುವಂತದ್ದು. ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಏನು ಆರೋಗ್ಯ ಇಲಾಖೆಯಲ್ಲಿ ಏನು ವ್ಯಾಪಕ ಭ್ರಷ್ಟಾಚಾರ ನಡೀತಾ ಇದೆ, ಕಮಿಷನ್ ದಂಧೆ ಏನ್ ನಡೀತಾ ಇದೆ, ಈ ಮೂಲಕ ಕಳಪೆ ಗುಣಮಟ್ಟದ ಔಷಧಗಳ ಸರಬರಾಜು ಆಗ್ತಾ ಇದೆ. ಯಾವ ಗುಣಮಟ್ಟದ ಔಷಧಗಳು ಬಾಣಂತಿಯರಿಗೆ, ಮಕ್ಕಳಿಗೆ ಸಿಗ್ಬೇಕು ಅದು ಸಿಗ್ತಾ ಇಲ್ಲ. ಕೇಂದ್ರದ ಯೋಜನೆಗಳು ಕೂಡ ಇವತ್ತು ಬಾಣಂತಿಯರಿಗೆ ಸಿಗ್ಬೇಕಾಗಿರೋದು ಯಾವುದು, ಗರ್ಭಿಣಿ ಸ್ತ್ರೀಯರಿಗೆ ಯಾವ್ದ್ಯಾವ್ದು ಸಿಗ್ಬೇಕು, ಅದು ಯಾವುದು ಸಿಗ್ತಾ ಇಲ್ಲ ಇವತ್ತು. ರಾಜ್ಯ ಸರ್ಕಾರ ಇದು ಯಾವುದನ್ನು ಸಮರ್ಪಕವಾಗಿ ಜನರಿಗೆ ತಲುಪಿಸುವಲ್ಲಿ ಇವತ್ತು ವಿಫಲಗೊಂಡಿದೆ. ಉದಾಹರಣೆಗೆ ಮಾತೃವಂದನಾ ಯೋಜನೆ ಇರ್ಬೋದು, ಪೋಷಣ್ ಅಭಿಯಾನ್ ಇರ್ಬೋದು, ಇದು ಯಾವುದು ಇವತ್ತು ಸರಿಯಾಗಿ ತಲುಪಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರ ಆಂತರಿಕ ವ್ಯವಸ್ಥೆಗಳ ಮೂಲಕ ಇರ್ಬೋದು ಅಥವಾ ಅವರ ಆಂತರಿಕ ಚರ್ಚೆಗಳ ಮೂಲಕ ಇರ್ಬೋದು, ಬೇರೆಲ್ಲ ಒಟ್ಟಾರೆ ನಾವು ಹೇಳುವುದಾದ್ರೆ ಅವರ ಇಡೀ ರಾಜ್ಯ ಸರ್ಕಾರದ ವಿಫಲತೆ ಇದು ಅಂತ ಹೇಳ್ಬೋದು. ಪ್ರತಿಯೊಂದು ಸಾವು ಸಂಭವಿಸಿದಾಗ್ಲೂ ಕೂಡ ನೋವಾಗ್ತದೆ. ಅತ್ಯಂತ ಉತ್ತಮವಾದಂತಹ ಔಷಧವನ್ನ ಕೊಟ್ಟಿರ್ತಿದ್ರೆ ಈ ತರದ ಆಗ್ತಾ ಇರ್ಲಿಲ್ಲ ಅಂತ ನಮ್ಗೆ ಅನಿಸ್ತದೆ. ಹಾಗಾಗಿ ಇವತ್ತು ದಕ್ಷಿಣ ಕನ್ನಡ ಮಹಿಳಾ ಮೋರ್ಚಾದ ವತಿಯಿಂದ ನಾವು ನೋಡಿರ್ಬೋದು, ಈ 16ನೇ ತಾರೀಕು ಬೆಳಗಾವಿಯಲ್ಲಿ ನಡೆದಂತಹ ಅಧಿವೇಶನದಲ್ಲಿ ರಾಜ್ಯ ಮಹಿಳಾ ಮೋರ್ಚಾದ ವತಿಯಿಂದ ಇಡೀ ಮಹಿಳೆಯರು ಒಂದಷ್ಟು ಸಹಸ್ರ ಸಂಖ್ಯೆಯಲ್ಲಿ ಇದನ್ನ ಪ್ರತಿಭಟಿಸಿದ್ರು. ಮಹಿಳೆಯರಿಗೆ ನ್ಯಾಯ ಸಿಗ್ಬೇಕು, ಬಾಣಂತಿಯರಿಗೆ ಆರೋಗ್ಯವಾಗಿರ್ಬೇಕು, ಅವರು ಹುಟ್ಟಿರುವಂತಹ ಮಕ್ಕಳು ಮುಂದಿನ ಜನಾಂಗಕ್ಕೆ ನಮ್ಗೆ ಅವ್ರು ಬೇಕು ಅನ್ನೋ ದೃಷ್ಟಿಯಿಂದ ಅವರು ಹೋರಾಟವನ್ನ ಮಾಡಿದ್ರು. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಇವತ್ತು ಮಹಿಳಾ ಮೋರ್ಚಾ ನಮ್ಮ ಕುಟುಂಬ ಕಲ್ಯಾಣ ಇಲಾಖೆಯ ಯಾರು ಮಂತ್ರಿ ಆಗಿದ್ದಾರೆ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರನ್ನ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ನಾವು ಒತ್ತಾಯಿಸ್ತೀವಿ. ಅದ್ರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇವರನ್ನು ಕೂಡ ನಾವು ಒತ್ತಾಯಿಸ್ತಾ ಇದ್ದೇವೆ, ರಾಜೀನಾಮೆಯನ್ನ ಕೂಡಲೇ ಕೊಡಬೇಕು. ನಿಮಗೆ ಈ ಎರಡೂ ಇಲಾಖೆಗಳನ್ನ ಸಮರ್ಥವಾಗಿ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ, ಜನರಿಗೆ ಆರೋಗ್ಯವನ್ನ ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ ನಾವು ಅವರನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಕೂಡಲೇ ಅವರು ರಾಜೀನಾಮೆಯನ್ನ ಕೊಡಬೇಕು ಅನ್ನೋದು ನಮ್ಮ ಆಗ್ರಹ.